ಕರೆಂಟ್ ಪ್ರಾಬ್ಲಮ್ ಆಯ್ತದೆ ಆ ವರ್ಕ್ ಪ್ರೋಸೆಸ್ ನಿಲ್ತು ಆಗಿ ಮೊನ್ನೆ ಬರ್ಬಿಟ್ಟು ತಿಂಡ್ಲ ಆ ನಿಲ್ಪಟ್ಟಲ್ಲ ನಿಲ್ಬೇಟು ಹಾಂ ವೈರ್ ಇರಿಸಿ ಕಂಬಲ್ ಅಂದೆ ವೈರ್ ನಿಲ್ಲಿಸ್ತಾ ಉದಾ ಮನ್ನೆ ತಿಂಡೇ ವೆಲ್ಪಟ್ಟ ಲಕ್ಷ್ಮೀ ಮಾತಾಡ್ತಾ ಇದ್ದೇನೆ ಏನ ಹೇಳಿದ್ದ ನಾನು ಹೇಳಿದ್ ನೀವು ಇವತ್ತಿಂದ ನಾವ್ ಏನೋ ಪ್ರಾಬ್ಲಮ್ ಆಗಿದೆ ಇವತ್ ರಾತ್ರಿ ನೋಡಿ ಅಂದ್ರೆ ಅವತ್ ರಾತ್ರಿ ಕೂಡ ಕೂಡ ಕೆಲ್ಸ ಬದಲು ಒಂದು ದಿವಸ ಕಳ್ಸಿದ್ದೆ ರೈತರಿಗೆ ಏನ್ ಮಾತಾಡ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗತ್ತ ಇಲ್ವೋ ಹೇಳಿದ್ದನ್ನ ಒಂದು ದಿವಸ ಆಲೂಗಡ್ಡೆ ನೀಲಿದೆ ಅಂದ್ರೆ ಏನಾಗತ್ತ ಹೌದು ಹೌದು ಲೌಡ್ ಸ್ಪೀಕರ್ ಆನ್ ಮಾಡಿದೆ ಎಲ್ಲರೂ ಕೇಳ್ತಾ ಇದ್ದಾರೆ ನಿಮ್ಮ ಭಾಷೆನ ನೀವ್ ಹೇಳ್ತಾ ಇರೋದು ಮಾತೇ ಏನು ಗೊತ್ತು ಗೊತ್ತು ಅಂದ್ರೆ ಕೆಲಸ ಮೊನ್ನೆ ಯಾವ ಚಿಕ್ಕಬಳ್ಳಾಪುರ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಪ್ರದೇಶ ಬಂದಾಗ ಕೆಲಸ ಸ್ಟಾರ್ಟ್ ಎರಡು ದಿವಸ ಮಾಡ್ಮೇಲೆ ಯಾಕೆ ನಿಲ್ಸಿ ನಿಮ್ಗೆ ಕೆಲಸ ಒಂದೇ ನಿಮ್ಗೆ ನಿಮ್ಮ ಎಕ್ಸಿಕ್ಯೂಟಿವ್ ಮಾನ ಮರ್ಯಾದೆಲ್ಲೂ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಸಮಸ್ಯೆಗಳಿಲ್ಲ

ಓವರ್ಲೋಡ್ ಸರಿ ಒಪ್ಪ ಮೇಡ್ರ ಮಿನಿ ರೇತಾ ಡ್ರೊಮ್ಮ ನೀ ರೇತು ಆಯ್ತ ರೇಟ್ ಕರೆಂಟ್ ಇರೋ ಡೈಲಿ ಇದೆ ಅಂದ್ರೆ ನೆಲ ಆಯ್ನ ಊಟ

ಏನ ಅವನೆಮ್ಮ ವಾದ್ಬೇಡ ಹಾಬಿಪೋನೆ ಮನ್ವಾದ್ ಜಕ್ಕೋಡೇ ವಾದ್ ಕದನ ಮ್ಮಲ್ಲಿ ಏಮೈತಂತೆ ಚಾನೆ ಎಬಿ ಕನೆಕ್ಷನ್ ಬಂದೈ ಆ ಲೈನ್ ಸಾಲ್ದನೇ ಇಂಗೋ ಟೆಸ್ಟ್ ಮಾಡ್ತಾನೆ ಅಂತೆ ಅಲ್ಲಾ ಬಡ ಇಲ್ವೆ

ಡೆ ರಜಾ ಇದೆ ರೈತರೆಲ್ಲ ಕೂಡ ಎಫ್ ಸಿಕ್ಸ್ ವ್ಯಾಪ್ತಿಯಲ್ಲಿ ಬರುವಂತಹ ಚಿಕ್ಕ ಎಫ್ ಸಿಕ್ಸ್ ಲೈನ್ ಏನಿದೆ ಇದು ಚಿಕ್ಕಬಳ್ಳಾಪುರ ಪ್ರದೇಶಕ್ಕೂ ಸೇರುತ್ತೆ ನಮ್ಮ ಗುಡ್ಬಂಡೆಯಿಂದ ಆ ಪ್ರದೇಶದ ರೈತರು ನಮ್ಮ ಈ ಗುಡ್ಬಂಡೆ ತಾಲೂಕಿನ ಎಫ್ ಸಿಕ್ಸ್ ವ್ಯಾಪ್ತಿಯ ಹಳ್ಳಿಗಳ ರೈತರೆಲ್ಲ ಬಂದಿದ್ದಾರೆ ಸುಮಾರು ಜನವರಿ ಪ್ರಾರಂಭದಿಂದನೂ ನಾವು ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ವಿದ್ಯುತ್ ಅಭಾವ ಅಂದ್ರೆ ವಿದ್ಯುತ್ ಅಭಾವ ಅಂದ್ರೆ ವಿದ್ಯುತ್ ಸಪ್ಲೈ ಕೊರತೆ ಇಲ್ಲ ಅಧಿಕಾರಿಗಳಲ್ಲಿ ಇಲ್ಲಿ ಅಧಿಕಾರಿಗಳು ಮೇಂಟೈನ್ ಮಾಡ್ತಾ ಇರೋದು ತುಂಬಾ ಬೇಜವಾಬ್ದಾರಿಯಿಂದ ಇದೆ ಅಧಿಕಾರಿಗಳ ಒಂದು ಬೇಜವಾಬ್ದಾರ ಥರ ಹೊಸ ಲೈನ್ ಆಗ್ತಾ ಇದ್ದಾರೆ ಅದನ್ನು ಇನ್ ಟೈಮಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ಉದ್ಗೆತಾರರ ಕೈನಲ್ಲಿ ಇನ್ ಟೈಮಲ್ಲಿ ಕಂಪ್ಲೀಟ್ ಮಾಡಿಸೋದರಲ್ಲಿ ಈ ಅಧಿಕಾರಿಗಳು ಎಡವಿದ್ದಾರೆ ಇದು ಚಿ ಗುಡಿಬಂಡೆನೂ ಸೇರಿದಂತೆ ಚಿಕ್ಕಬಳ್ಳಾಪುರದ ಅಧಿಕಾರಿಗಳೆಲ್ಲರೂ ಸೇರಿಕೊಂಡು ಇಲ್ಲಿ ಎಡವಿದ್ದಾರೆ ಅದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ ಈ ಥರ ಸಮಸ್ಯೆ ಆಗ್ತಾ ಇದೆ ತುಂಬ ಲೋ ಇದು ವಿದ್ಯುತ್ತಿನ ಅಭಾವ ಕಾಡ್ತಾ ಇದೆ ಅಂತೇಳಿ ಈ ಅಧಿಕಾರಿಗಳ ಬಿ ಬೇಜವಾಬ್ದಾರಿ ವರ್ತನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ ಅದಕ್ಕಾಗಿ ಇವತ್ತೆಲ್ಲ ರೈತರು ಬಂದಿದ್ದರಿಂದ ಈ ಅಧಿಕಾರಿಗಳು ಬಂದು ಇವತ್ತು ಈಗೇನು ಸಮಸ್ಯೆ ಆಗ್ತೀರ ನಾವು ಕಾವಲಿರ್ತೀವಿ ನಾವು ಅಂತ ಅಂತೇಳಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ ಏನದನ್ನು ಆ ಇವತ್ತಕ್ಕೂ ನಾಳೆಗೂ ಆ ನಮ್ಮ ಅಧಿಕಾರಿಗಳು ನಮ್ಮ ಮಾತನ್ನು ಕೇಳಿ ನಂಬ್ತಾ ಇದ್ದೀವಿ ಇಲ್ಲ ಅಂದರೆ ಸೋಮವಾರ ಒಂದು ಸಾವಿರ ಐನೂರು ಜನ ಬಂದು ಇಲ್ಲಿ ಪರ್ಮನೆಂಟಾಗಿ ನಮಗೆ ಲೈನ್ಸ್ ಸರಿಪಡಿಸೋವರೆಗೂ ಇಲ್ಲಿಂದ ಎದ್ದು ಹೋಗಿದ್ರೆ ಇಲ್ಲೇ ಕೂತ್ಕೊತೀವಿ ಇದು ನಮ್ಮ ರೈತರ ಒತ್ತಾಯ